ರಾತ್ರಿ.
Hi hello, welcome to my YouTube channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ಸಿಂಪಲ್ಲಾಗಿ ಒಂದು ಪುಟ್ಟ ವ್ಲಾಗನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಅಲ್ಲಿ ಈಚೆ ಕಡೆ.
ಹಾಗಿದ್ರೆ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮುಖಾಂತರ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಇವತ್ತಿನ ವ್ಲಾಗನ್ನು ಕಂಟಿನ್ಯೂ ಮಾಡೋಣ ಬನ್ನಿ. ಇವತ್ತಿನ ವ್ಲಾಗಲ್ಲಿ ಏನಪ್ಪ ಅಂತಂದರೆ, ನಾನು ನನ್ನ ಮಕ್ಕಳಿಗೆ ಎದುರುಕೊಂಡು ಕದ್ದು ಮುಚ್ಚಿ ಮೊಬೈಲ್ ಯೂಸ್ ಮಾಡೋದಾಗಿದೆ. ಯಾಕೆಂತಂದರೆ ಇವಾಗ ಚಿಕ್ಕ ಮಕ್ಕಳಿಗೆ ಮೊಬೈಲ್ ಕೊಡಬೇಡಿ ಕೊಡಬೇಡಿ ಅಂತ ಸಾವಿರ ಸಲ ಬಡ್ಕೊತಾರೆ ಎಲ್ಲರೂ.
ಬೀಳ್ತಿ ಚಿನ್ನಮ್ಮ. ತಕ್ಕೊಡ್ತೀನಿ ಇರು ನಾನೇ ಬಂದು.
ಸೊ ಮತ್ತು ಚಿಕ್ಕ ಮಕ್ಕಳು ಮೊಬೈಲ್ಗೋಸ್ಕರ ಹಠ ಹಿಡಿತಾರೆ ತುಂಬ. ಅದಕ್ಕೆಲ್ಲ ಕಾರಣ ಅಂದರೆ ನಾವೇ ಪೇರೆಂಟ್ಸ್ಗಳೇ ಕಾರಣ ಆಗಿರ್ತೀವಿ. ಮುಖ್ಯ ಕಾರಣ ಅಂದರೆ ನಾವುಗಳೇ. ನಾವು ಮಕ್ಕಳ ಮುಂದೆ ಎಷ್ಟು ಮೊಬೈಲನ್ನ ಯೂಸ್ ಮಾಡ್ತೀವೋ ಮಕ್ಕಳು ಕೂಡ ಅಷ್ಟೇ ಹಠಗಳನ್ನು ಮಾಡ್ತಾರೆ ಮೊಬೈಲ್ಗೋಸ್ಕರ. ಮೊಬೈಲ್ ಕೊಡಿ, ಮೊಬೈಲ್ ಕೊಟ್ಟರೆ ಊಟ ಮಾಡೋದು, ಮೊಬೈಲ್ ಕೊಟ್ಟರೆ ನಾನು ಹೋಮ್ವರ್ಕ್ ಬರೆಯೋದು, ಈ ರೀತಿ ತುಂಬ ಹಠಗಳನ್ನು ಮಾಡ್ತಾರೆ. ಸೊ ನನ್ನ ಮಗಳೂ ಸಹ ಮೊಬೈಲ್ಗೆ ನಾನೇ ಕೊಟ್ಟು ಕೊಟ್ಟು ಪಾಠ ಮಾಡಿಬಿಟ್ಟಿದ್ದೆ. ಅಂದರೆ ಕೆಲಸ ಮಾಡ್ಕೊಬೇಕಾಗಿತ್ತಲ್ವ, ಆವಾಗ ನಾನು ಮೊಬೈಲನ್ನ ಕೊಡ್ತಾಯಿದ್ದೆ. ಮೊಬೈಲ್ ನೋಡ್ತಿದ್ದಾಗ ನಾನು ನನ್ನ ಕೆಲಸಗಳನ್ನೆಲ್ಲ ಮಾಡ್ಕೊಳ್ತಾಯಿದ್ದೆ. ಸೊ ಅದರಿಂದನೇ ನನ್ನಿಂದನೇ ಸ್ವಲ್ಪ ಮೊಬೈಲ್ ಯೂಸ್ ಮಾಡಿ ಮಾಡಿ ಅವಳು ಕೂಡ ಹಾಳಾಗ್ತಿದ್ಲು. ಸೊ ಅವಳು ಈ ರೀತಿ ಇವಾಗಿನ ಜನ್ರೇಷನಲ್ಲಿ ನಾನು ಅಂತಲ್ಲ, ಯಾರೂ ಕೂಡ ಮೊಬೈಲನ್ನು ಕೊಡಬೇಡಿ ಮಕ್ಕಳಿಗೆ. ಅದಕ್ಕೋಸ್ಕರನೇ ಈ ವಿಡಿಯೋನ ಮಾಡ್ತಾಯಿರೋದು ಅಷ್ಟೇ. ಸೊ ಹಾಗಾಗಿ ನಾನು ನನ್ನ ಮಗಳಿಗೆ ಮೊಬೈಲ್ ಕೊಡಬೇಕಲ್ಲ, ನಾನು ಯೂಸ್ ಮಾಡಿದರೆ ತಾನೇ ನನ್ನ ಮಗಳಿಗೆ ಮೊಬೈಲ್ ಕೊಡಬೇಕಾಗಿರೋದು.
ಎಲ್ಲ ಬಕೆಟ್ ತಗೊಂಬ.
ನಾನೇ ಫೋನ್ ಯೂಸ್ ಮಾಡಿಲ್ಲ ಅಂತಂದರೆ ಅವಳು ಮೊಬೈಲ್ ಕೇಳೋದಿಲ್ಲ.
ಹಣ್ಣು ಹಣ್ಣು ಅಲ್ಲಿ ದೂರ ಹೋಗು, ದೂರ ದೂರ ಹಣ್ಣು.
ಇದು ಒನ್ ವೀಕಿಂದ ನಾನು ಆಲ್ಮೋಸ್ಟು ಈ ರೂಟೀನ ನಾನು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಅವಳ ಮುಂದೆ ನನ್ನ ಮೊಬೈಲನ್ನ ನಾನು ಯೂಸ್ ಮಾಡ್ತಾನೇ ಇಲ್ಲ. ಸೊ ಯೂಸ್ ಮಾಡಿದ್ರೂ ಕದ್ದು ಮುಚ್ಚಿ ನೈಟ್ ಅವಳು ಮಲ್ಕೊಂಡ್ಮೇಲೆ 1 ಅವರ್ ಯೂಸ್ ಮಾಡಿರ್ತೀನಿ. ಅಂದರೆ ಏನಾದ್ರೂ ವೀಡಿಯೋಸ್ ಅದು ಇದು ಏನಾದರೂ ಹಾಕಬೇಕಲ್ವಾ, ಎಡಿಟ್ ಮಾಡುವಾಗ್ಲೂ ಅಷ್ಟೇ. ಇನ್ನು ಮಧ್ಯಾಹ್ನ ಒಂದು 3 ಗಂಟೆಗೆ ಮಲ್ಕೊಳ್ತಾಳೆ.
ಯಾರೋ ಕೂಗ್ತಾವ್ರಲ್ಲಪ್ಪ, ಬಿಸ್ತಿ ತಗೊಂಬ.
ಆವಾಗ ನನ್ನ ಕೆಲಸಗಳೇನೇನಿರುತ್ತೆ ಅದನ್ನೆಲ್ಲ ಮುಗಿಸ್ಕೊಂಡು ನಾನು ಮೊಬೈಲನ್ನು ಯೂಸ್ ಮಾಡ್ತೀನಿ.
ಯಾರೋ ಕೂಗ್ತಾರಂಗ.
ಅಲ್ಲಿವರೆಗೂ ನಾನು ಸಹ ಮೊಬೈಲನ್ನು ಯೂಸ್ ಮಾಡ್ತಾಯಿಲ್ಲ. ನಾನು ಯೂಸ್ ಮಾಡಿದರೆ ಅವಳು ಕೇಳ್ತಾಳೆ ಅಂತ ಕೆಲವೊಂದು ಸಲ ಯಾರ ಹತ್ರನೂ ಸಹ ಮಾತಾಡ್ತಾಯಿಲ್ಲ.
ಅಲ್ಲಿ ಈಚೆ ಕಡೆ, ಅಲ್ಲಿ ಹೊರಗಡೆ ಹೊರಗಡೆ ಯಾರೋ ನಮ್ಮನ್ನ
ಅಂದರೆ ಮಾತಾಡಿದರೆ ಸಾಕು ಅವಳು ಫೋನ್ ಕೊಡು ಫೋನ್ ಕೊಡಮ್ಮ ಅಂತ ಅಳ್ತಾಳೆ.
ಅಂತಾರೆ.
ಅದಕ್ಕೋಸ್ಕರ ನಾನು ಕೂಡ ಮಾತಾಡ್ತಾನೆ ಇಲ್ಲ, ಮೊಬೈಲನ್ನು ಸೈಲೆಂಟಲ್ಲಿ ಇಟ್ಬಿಟ್ಟಿದ್ದೀನಿ.
ಮಲ್ಲವಯ್ಯ.
ಸೊ ಇವಾಗ ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಾನು ಊರಿಂದ ಕೆಲವೊಂದು ಮಾವಿನ ಹಣ್ಣೆಲ್ಲ ತಂದಿದ್ದೆ.
ಹ್ಞೂ ಹ್ಞೂ
2 ಥರ ಮಾವಿನ ಹಣ್ಣು ತಂದಿದ್ದೆ. ಮಾವಿನ ಹಣ್ಣು ಹೆಸರು ನನಗೆ ಒಂದು ಮಾವಿನ ಹಣ್ಣು ಹೆಸರು ಗೊತ್ತು, ತೋತಾಪುರಿ ಮಾವಿನ ಹಣ್ಣು.
ನಿನ್ನಿಕ್ಕ ಬಿಡ ಅನ್ನೋಣ.
ಇನ್ನೊಂದು ಚಿಕ್ಕದು, ಅದು ತುಂಬಾ ಸ್ವೀಟ್ ಇರುತ್ತೆ.
ಹಾಂ,
ಎರಡೂ ಅಷ್ಟೇ ನಮ್ಮ ಚಿಕ್ಕಪ್ಪ ಮರದಲ್ಲೇ ಬಿಟ್ಟಿರೋ ಅಂಥದ್ದು. ಸೊ ನಾನು ಈ ಹಣ್ಣನ್ನ ನಮ್ಮ ಸೈಡು ಹಳ್ಳಿ ಭಾಷೆಯಲ್ಲಿ ಹಣ್ಣು ಅಡೆ ಹಾಕ್ತಾಯಿದ್ದೀವಿ ಅಂತ ಹೇಳ್ತೀವಿ.
ಕದ್ದು ಮುಚ್ಚಿ ಮಾಡೋಣ ಅಂತ ಬಂದೆ.
ಆ ರೀತಿ ನಾನು ನಮ್ಮೂರಿಂದ ಬರುವಾಗಲೇ ಹುಲ್ಲು ಸಹ ಜೊತೇಲಿ ತೊಗೊಂಬಂದಿದ್ದೆ ಬೆಂಗಳೂರಿಗೆ.
ಅರ್ಪಿತವ ವಿಡಿಯೋ ಮಾಡ್ಕೊಡ್ತೀನಿ ಕೊಡಿ ಅಂತ ಇಸ್ಕೊಂಡ.
ಸೊ ಹುಲ್ಲು ಮಾವಿನಹಣ್ಣು ಎರಡೂ ತಂದಿದ್ನಲ್ವ, ಅಡೆ ಹಾಕ್ತಾಯಿದ್ದೆ. ಅದು ಕದ್ದು ಮುಚ್ಚಿ ಮೊಬೈಲ್ ಯೂಸ್ ಮಾಡ್ತಿದ್ದೆ.
ಯಾಕೆ?
ಅವಳಿಗೆ ಹೆಂಗೆ ಗೊತ್ತಾಯಿತೋ ಏನೋ, ಅಲ್ಲಿಗೂ ಸಹ ಬಂದುಬಿಟ್ಲು.
ಸೊ ಅಭಿಗೂ ಸಹ ಬಂದು ನೆಕ್ಸ್ಟ್ ಅದೇ ರೀತಿ ವೀಡಿಯೋನ ನೋಡ್ತಾ ನೋಡ್ತಾ ಅವಳನ್ನು ಕಂಟಿನ್ಯೂ ಮಾಡಿ ನೋಡ್ತಾ ಇದ್ಲು.
ಸರಿ. ಓಪನ್ ಮಾಡ್ಕೊ ನೀನೆ.
ನಾನು ಕದ್ದು ಮುಚ್ಚಿ ಯೂಸ್ ಮಾಡೋ ಐಡಿಯಾನು ಸಹ ಅವಳಿಗೆ ಗೊತ್ತಾಗ್ಬಿಡ್ತು, ಫೋನ್ ಯೂಸ್ ಮಾಡ್ತೀನಿ ಕದ್ದು ಮುಚ್ಚಿ ಅನ್ನೋದು. ಸೊ ಇವತ್ತಿನ ವ್ಲಾಗ್ ಅದೇ ರೀತಿ ಕಂಟಿನ್ಯೂ ಆಗುತ್ತೆ. ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಓಕೆನಾ?
ನೀನು ಪಕ್ಕ ಬರ್ತೀಮ್ಮ.
ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಮುಂದೆ.
ಚಿನ್ನಮ್ಮ.
ನೀವು ಫೋನ್ ಒಂದು.
ಹ್ಞೂ.
ಫೋನ್ ಒಂದು ತಗೋ. ಅಲ್ಲ ಮಗು, ಒಂದು ಮಗು, ಅಲ್ಲ ಒಂದು ಮಗು.
ಈಗ ಕಾಣ್ತದೆ.
ತಾತ.
ಹ್ಞೂ.
ತಾತ.
ಹ್ಞೂ.
ಅಯ್ಯ. ಅಮ್ಮ, ಅಮ್ಮ ಹೋಗ್ಬಿಟ್ಟು.
ಆಯ್ತಾ?
ಹೋಗ್ಬಿಟ್ಟು.
ಹ್ಞೂ, ಹೋಗ್ಲಿ ಬಿಡು.
ಅಮ್ಮ ತೋರ್ಸಮ್ಮ.
ಏನಮ್ಮ?
ಆಯ್ತು.
ಆಂಟಿನಾ ಕೊಡ್ತೀನಿ ಇರು, ಆಂಟಿಗೆ ಫೋನ್ ತೋರಿಸ್ತೀನಿ. ಹಾಯ್ ಮಾಡು ಎಲ್ಲರಿಗೂ, ಹಾಯ್ ಮಾಡು. ಹಾಯ್, ಹೇಗಿದ್ದೀರಾ ಅಂತ ಕೇಳು. ಇವಳ ಜೊತೆ ಕದ್ದು ಮುಚ್ಚಿ ನಾವು ಫೋನ್ ಯೂಸ್ ಮಾಡಬೇಕು. ಪಕ್ಕದ ಮನೆ ಆಂಟಿದು ಅಂತ ಹೇಳಿದ್ದೀನಿ. ಸದ್ಯಕ್ಕೆ ಈಗ ಎರಡು ಹಣ್ಣು ಹಣ್ಣಾಗಿತ್ತು, ಚೆನ್ನಾಗಿದ್ದಾವೆ. ಆಯಿತು, ಹೋಗಲ್ಲ ಎಷ್ಟು ತೊಳೆದ್ರೂ. ಏ ಹೋಗ್ತಿದೆ, ಸ್ವಲ್ಪ ನೀರಲ್ಲಿ ಹಾಕಿ ತೊಳೆದ್ರೆ ಹೋಗ್ತಿದೆ ಅನ್ಸುತ್ತೆ. ನೀಟಾಗಿ ತೊಳೆದ್ಬಿಟ್ಟು ಕಟ್ ಮಾಡಿಕೊಂಡು ತಿನ್ನೋದೆ. ಎಷ್ಟು ಸ್ವೀಟ್ ಇರುತ್ತೆ ಗೊತ್ತಾ ಈ ಹಣ್ಣು ನಿಜವಾಗ್ಲೂ ಸಖತ್ತಾಗಿರುತ್ತೆ ಈ ಹಣ್ಣು ಮಾತ್ರ. ಈಗ ಸ್ವಲ್ಪ ದಪ್ಪ ಇದೆ, ಮೊದಲೆಲ್ಲ ಸ್ಟಾರ್ಟಿಂಗ್ ಬಿಡ್ತಿಲ್ಲ. ಸ್ಟಾರ್ಟಿಂಗ್ ಬಿಟ್ಟ ಕಾಯಿ ಇಷ್ಟೇ ದಪ್ಪ, ಇಷ್ಟೇ ಇಷ್ಟು ಚಿಕ್ಕದು ಇದೆಯಲ್ಲ, ಇದರಲ್ಲಿ ಎರಡು ಅಷ್ಟು ಕಾಯಿ ಅಷ್ಟೇ, ಅಷ್ಟು ಚಿಕ್ಕ ಕಾಯಿ ಬಿಡ್ತಾಯಿತ್ತು. ಸೊ ಚಿನ್ನಿ, ಇವಾಗ ಹಣ್ಣು ತಿಂತೀಯ ನೀನು? ಕಟ್ ಮಾಡೋಣ ಈಗ. ಆಂಟಿ ಫೋನ್ ಕೊಡ್ತೀನಿ, ಆಮೇಲೆ ಅಂಕಲ್ ಇಲ್ಲದೆ ಹೋದಾಗ ಫೋನ್ ಇಸ್ಕೊಡ್ತೀನಿ, ಆಯಿತಾ? ಕೊಡೋಣ ಈಗ ಆಂಟಿಗೆ ಫೋನು. ಓಕೆ, ಬಾಯ್ ಮಾಡು.
ಸೊ ಇನ್ಮೇಲೆ ನನ್ನ ವ್ಲಾಗ್ಗಳು ತುಂಬಾ ಕಮ್ಮಿ ಆಗಿರುತ್ತೆ, ಯಾಕೆಂದರೆ ಮೊಬೈಲ್ ಯೂಸ್ ಮಾಡಬಾರ್ದಲ್ವ. ಸೊ ಹಾಗಾಗಿ ವ್ಲಾಗ್ಗಳು ಸಹ ನಾನು ಅಷ್ಟಾಗಿ ಹಾಕೋದಕ್ಕೆ ಹೋಗಲ್ಲ. ಅಪರೂಪಕ್ಕೆ ಒಂದೊಂದು ವ್ಲಾಗನ್ನು ಹಾಕ್ತಾಯಿರ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟನ್ನು ಮಾಡಿ, ಓಕೆನಾ? Thank you so much, bye bye. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ತುಂಬ thank you. ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರೋ ಅವರಿಗೆಲ್ಲ thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಶುಭರಾತ್ರಿ, ಗುಡ್ ನೈಟ್ ಹಾಲ್.